Warriors Uniform Center. All types of school uniforms available.
ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ ಉಪಯೋಗವಾಗುವ ನಿಮ್ಮ ಶಿಕ್ಷಣ ಸಂಸ್ಥೆಯ ಬ್ರ್ಯಾಂಡ್ನ ಸಮವಸ್ತ್ರಗಳು ನಮ್ಮಲ್ಲಿ ಲಭ್ಯ.
Warriors Uniform Center, M J S Commercial City Building, Thokkottu, Mangaluru. Mobile double nine four five zero one three four nine zero, double seven three six double five three six eight zero. Warriors Uniform Center, Thokkottu. ಕಳೆದ ಮೂವತ್ತು ದಿನಗಳಿಂದ ಕಠಿಣ ಉಪವಾಸ ವ್ರತವನ್ನು ಆಚರಿಸಿದ ಇಸ್ಲಾಂ ಬಾಂಧವರು ಬುಧವಾರ ಈದ್ ಉಲ್ ಫಿತರ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಮಂಗಳವಾರ ಸಂಜೆ ಕೊನೆಯ ಇಫ್ತಾರ್ ಆದ ಬಳಿಕ ರಾತ್ರಿ ಮಸೀದಿಯಲ್ಲಿ ಧಾರ್ಮಿಕ ಪ್ರಕ್ರಿಯೆಗಳಲ್ಲಿ ಪಾಲ್ಗೊಂಡರು. ಬುಧವಾರ ಬೆಳ್ಳಂಬೆಳಗಿನಿಂದಲೇ ಈದ್ ಉಲ್ ಫಿತರ್ ಸಂಭ್ರಮದಲ್ಲಿ ಮಸೀದಿಗೆ ತೆರಳಿ ಈದ್ ನಮಾಜ್ ಮುಗಿಸಿ ದರ್ಗಾಗಳಲ್ಲಿ ವಂದನೆ ಸಲ್ಲಿಸಿದರು.
അള്ളാഹുവേ, കൊടുത്തവർക്കും വാങ്ങിയവർക്കും നീ ബർക്കത്ത് കൊടുക്കണേ അല്ലാ. മരിച്ചുപോയ ഉമ്മവാപ്പ കുടുംബാദികൾ.
ಕಡಲತಡಿಯ ಹೆಸರಾಂತ Ullala ದ ಸೈಯದ್ ಮದನಿ ದರ್ಗಾದಲ್ಲಿ ಖತೀಬರಾದ ಇಬ್ರಾಹಿಂ ಸಹಾದಿ ಅವರ ನೇತೃತ್ವದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು.
റബ്ബനാ ആതിനാ ഫിദ്ദുനിയാ ഹസന വഫിൽ ആഖിറതി ഹസന വഖിനാ അദാബന്നാർ വഖിനാ അദാബൽ ഖബർ വഖിനാ അദാബൽ ഹശ്ർ വഖിനാ അദാബദ് ദാറൈൻ വഖിനാ അദാബദ് ദാറൈൻ വഅദ്ഖിൽനൽ ജന്നത മഅൽ അബ്റാർ യാ അസീസു യാ ഗഫാർ.
ರಾಜ್ಯದ ವಿಧಾನಸಭಾ ಸ್ಪೀಕರ್ ಯು.ಟಿ ಖಾದರ್ ಈ ವೇಳೆ ದರ್ಗಾಕ್ಕೆ ಆಗಮಿಸಿ ಪರಸ್ಪರ ಆಲಿಂಗನ ನಡೆಸಿದ ಬಳಿಕ ದರ್ಗಾ ಪ್ರಾರ್ಥನೆಯಲ್ಲಿ ಜೊತೆಯಾದರು.
സ്വർഗീയ പാന്യം തന്നെ അള്ളാഹ് മുത്തുനബിന്റെ കയ്യിൽ നിന്ന് ഹൗദാന്യമില്ലാതെ ഏകോദര സഹോദരന്മാരായി ഇവിടെയുള്ള എല്ലാ പ്രവർത്തനങ്ങളെയും ഭംഗിയായ രൂപത്തിൽ നടത്താൻ തൗഫീഖ് നൽകി, നല്ലത് പറയാൻ, നല്ല മാത്രം ചെയ്യാൻ ഞങ്ങൾ ചെറുപ്പക്കാർക്ക് നീ തൗഫീഖ് നൽകണേ അല്ലാഹ്. ബിഫളിഹി സ്വല്ലല്ലാഹു അലാ وصل على جميع الأنبياء والمرسلين وملائكتك المقربين وعلى عبادك الصالحين. പഠിച്ചവനെ, ഈ ആമീൻ ചൊല്ലുന്ന എല്ലാവർക്കും, ഇത്രയും നേരം നിന്നു എല്ലാവർക്കും പരിശുദ്ധ കഅബയിൽ പോയി ഉംറ ചെയ്യാൻ, ഹജ്ജ് ചെയ്യാൻ, പുന്ന റസൂലുള്ളാഹി.
ಈ ವೇಳೆ ಧಾರ್ಮಿಕ ಕಾರ್ಯಕ್ರಮವೊಂದರ ಪೋಸ್ಟರ್ ಬಿಡುಗಡೆಗೊಳಿಸಿ ಖತೀಬರಾದ ಇಬ್ರಾಹಿಂ ಸಹದಿ ಶುಭ ಹಾರೈಸಿದರು.
ഇതിൻ്റെ പത്താം വാർഷിക അല്ലേ മഹാസമ്മേളനം അഡ്യാർ ഗാർഡൻ മൈതാനിൽ വെച്ചു ഇതേ വരുന്ന പത്തൊമ്പതാം തീയതി, മെയ് പത്തൊമ്പതാം തീയതി നടക്കുന്ന സന്തോഷ വാർത്ത എല്ലാവരെയും അറിയിക്കുന്നു. സംസ്കൃതിയ സംരക്ഷകരാകി എന്ന വാക്യത്തോടു കൂടിയാണ് ഇൻഷാ അല്ലാഹ് ഇതിൻ്റെ പോസ്റ്റർ ഈ സമയത്ത് ഉദ്ഘാടനം ചെയ്യുന്നു. അള്ളാഹ് വിചാരിച്ചതിനേക്കാളും ഭംഗിയായ രൂപത്തിൽ ഈ സമ്മേളനം നടത്താൻ അള്ളാഹു തൗഫീഖ് ചെയ്യട്ടെ. അവർ ബാന്ധവರಿಗೆ ಈದುಲ್ ಫಿತರ್ ಹಬ್ಬದ ಪರವಾಗಿ ನಾಡಿನ ಸಮಸ್ತ ಬಾಂಧವರಿಗೆ ಶುಭ ಹಾರೈಸ್ತಾ ಇದ್ದೇನೆ. ಕೇಂದ್ರ ಜುಮಾ ಮಸ್ಜಿದ್ Ullala ಇದರ ಖತೀಬರಾದ ನಾನು നാട്ടിലെ എല്ലാവർക്കും, രാജ്യത്തുള്ള ജാതി മതഭേദമില്ലാതെ ഹിന്ദു, മുസ്ലിം, ക്രിസ്ത്യൻ എല്ലാ മതക്കാർക്കും ഒറ്റ വാക്കിൽ കേന്ദ്ര ജുമാ മസ്ജിദിൻ്റെ ഇമാമെന്ന നിലക്ക് എല്ലാവർക്കും ഞാൻ ആശംസകൾ പറയുന്നു. അള്ളാഹു ഈ നാളിനെ സ്നേഹത്തിൻ്റെയും മഹബത്തിൻ്റെയും തമ്മാ തമ്മിൽ യോഗോദര സഹോദരന്മാരായി ഈ നാട്ടിനെ മതേതര രാത്രി നാടായി എല്ലാവരെയും ഒത്തൊരുമയോടുകൂടി മനസ്സമാധാനത്തോട് ജീവിക്കാൻ അള്ളാഹു തൗഫീഖ് ചെയ്യുമാറാകട്ടെ എന്ന് ആശംസ ദുആയി അറിയിക്കുന്നു. ബാക്കി നമ്മുടെ അധ്യക്ഷർ സംസാരിക്കും.
ಮಾಧ್ಯಮಗಳ ಜೊತೆಗೆ ನಾಡಿನ ಸಮಸ್ತ ಜನತೆಗೆ ಶುಭ ಹಾರೈಸಿ ಮಾತನಾಡಿದ ಸ್ಪೀಕರ್ ಯು.ಟಿ ಖಾದರ್, ಶಾಸಕನಾಗಿ, ಆರೋಗ್ಯ ಮಂತ್ರಿಯಾಗಿ, ನಗರಾಭಿವೃದ್ಧಿ ಸಚಿವನಾಗಿ ಹೀಗೆ ಹಲವು ಆಯಾಮಗಳಲ್ಲಿ ಇಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದರು. ಈ ಬಾರಿ ರಾಜ್ಯದ ವಿಧಾನಸಭಾ ಸ್ಪೀಕರ್ ಆಗಿ ಮೊದಲ ಉಪವಾಸ ವ್ರತವನ್ನು ಆಚರಿಸಿ ಈದ್ ಉಲ್ ಫಿತರ್ ಆಚರಿಸಿದ ಆನಂದ ನನಗಿದೆ ಎಂದರು. ದರ್ಗಾ ಸಮಿತಿ ಟ್ರಸ್ಟಿ ರೈಟ್ ವೇ ಅಶ್ರಫ್ ಹಾಗೂ ದರ್ಗಾ ಅಧ್ಯಕ್ಷರಾದ ಹನೀಫ್ ಹಾಜಿ ಸಮಸ್ತ ಜನತೆಗೆ ಶುಭಾಶಯ ಸಲ್ಲಿಸಿ ಮಾತನಾಡಿದರು.
ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯ ಸರ್ವರಿಗೂ ಕೂಡ ಸಲ್ಲಿಸಿಕೊಂಡು, ಪವಿತ್ರವಾದ ಈ ಒಂದು ತಿಂಗ್ ಒಂದು ತಿಂಗಳ ಶ್ರದ್ಧಾಪೂರ್ವಕ ಉಪವಾಸ ವ್ರತವನ್ನು ಆಚರಿಸಿಕೊಂಡು ನಾವೆಲ್ಲರೂ ಕೂಡ ಇವತ್ತು ಈದ್ ಉಲ್ ಫಿತ್ರ್ ಹಬ್ಬವನ್ನು ಬಹಳ ಸಂತೋಷದಿಂದ, ಬಹಳ ಸಂಭ್ರಮದಿಂದ ಮತ್ತು ಸೌ ಸೌಹಾರ್ದತೆಯಿಂದ, ಸೋದರತೆಯಿಂದ ನಾವೆಲ್ಲರೂ ಕೂಡ ಆಚರಿಸ್ತಿದ್ದೇವೆ. ಪ್ರತಿಯೊಂದು ಹಬ್ಬದ ಸಂದೇಶವೂ ಕೂಡ ಪ್ರೀತಿ, ವಿಶ್ವಾಸ, ಸೋದರತೆ, ಸಮಾನತೆ ಮತ್ತು ಶಾಂತಿ ಮತ್ತು ನೆಮ್ಮದಿಯ ಜೀವನಕ್ಕಾಗಿ ನಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ಹಬ್ಬವಾಗಿದೆ. ಮ ನಮಗೆ ಅತ್ಯಂತ ಸಂತೋಷ ಏನಂತ ಹೇಳಿದರೆ, ನಾವು ಮುಸ್ಲಿಂ ಸಮಾಜದವರೆಲ್ಲರೂ ಕೂಡ ಇವತ್ತು ಈದ್ ಉಲ್ ಫಿತ್ರ್ ಹಬ್ಬವನ್ನು ಆಚರಿಸ್ತೇವೆ. ನಮ್ಮ ಹಿಂದೂ ಸೋದರ ಬಾಂಧವರೆಲ್ಲರೂ ಕೂಡ ಇವತ್ತು ಯುಗಾದಿ ಹಬ್ಬವನ್ನು ಇವತ್ತು ಆಚರಿಸ್ತಿದ್ದಾರೆ. ಅದೇ ರೀತಿ ನಮ್ಮ ಕ್ರಿಶ್ಚಿಯನ್ ಸಹೋದರರು ಕಳೆದ ಎರಡು ದಿನಗಳ ಹಿಂದೆ ಅವರ ಈಸ್ಟರ್ ಹಬ್ಬವನ್ನು ಕೂಡ ಇವತ್ತು ಆಚರಿಸಿ ದೊಡ್ಡ ಮಟ್ಟದ ಸಂದೇಶ. ಯಾಕಂತ ಹೇಳಿದರೆ ಈ ಮೂರು ಹಬ್ಬದವು ಕೂಡ ನಮ್ಮನ್ನು ನಮ್ಮನ್ನು ತಿದ್ದಿಕೊಳ್ಳುವಂತಹ ಒಂದು ಒಂದು ಹಬ್ಬದ ಸಂದೇಶವಾಗಿದೆ. ಬಹುಶಃ ಈ ಒಂದು ತಿಂಗಳಲ್ಲಿ ನಮ್ಮಲ್ಲಿರುವ ತಪ್ಪುಗಳನ್ನು ತಿದ್ದುಕೊಳ್ಬೇಕು. ನಾವು ಸಮಾನತೆ, ಪ್ರೀತಿ, ಕರುಣೆ, ಮಾನವೀಯತೆ, ಒಬ್ಬರಿಗೆ ಸಹಕಾರ ಕೊಡುವಂಥ ಮನೋಭಾವ ಹಮ್ಮಿಕೊಳ್ಬೇಕು. ನಮ್ಮ ವ್ಯಕ್ತಿತ್ವವನ್ನು ಮುಂದಿನ ಇಡೀ ಬರುವ ಒಂದು ವರ್ಷ ತನಕ ಕೂಡ ಮೈಗೂಡಿಸಿಕೊಂಡು ಹೋಗಬೇಕೆಂಬ ಒಂದು ಸಂದೇಶ. ಅದೇ ರೀತಿ ಯುಗಾದಿಯ ಸಂದೇಶ ಕೂಡ ಪರಸ್ಪರ ಅವರ ಅವರ ವ್ಯಕ್ತಿತ್ವವನ್ನು ತಿದ್ದಿಕೊಂಡು ಸೋದರ ಪ್ರೀತಿಯ ಮತ್ತು ಸಹನೆಯ ನಮ್ಮ ಕೋಪವನ್ನು ಬದಿಗಿಟ್ಟುಕೊಂಡು ಪ್ರೀತಿಯ ವ್ಯಕ್ತಿತ್ವ ರೂಪಿಸಿಕೊಳ್ಳಿಕ್ಕೆ ಈಸ್ಟರ್ ಹಬ್ಬ ಕೂಡ ಈ ಸಂದೇಶವನ್ನು ಕೊಡ್ತದೆ. ಆದ ಕಾರಣ ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಕೂಡ ಈ ಮೂರು ಹಬ್ಬವನ್ನು ಕೂಡ ನಾವೆಲ್ಲರ ಜೊತೆಯಾಗಿ ಆಚರಿಸಿಕೊಂಡು ನಮ್ಮ ಪರಸ್ಪರ ನಮ್ಮ ಸಂಸ್ಕೃತಿ ಏನಿದೆ ಅದನ್ನು ಹಂಚುವ ಮೂಲಕ ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ karnataka, ಬಲಿಷ್ಠವಾದ ಭಾರತ, ಇದು ನಮ್ಮೆಲ್ಲರ ಮುಖ್ಯ ಧ್ಯೇಯ ಮತ್ತು ಗುರಿಯಾಗಿದೆ. ಆದಾಗ ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ಎಲ್ಲ ಮೂರು ಹಬ್ಬವನ್ನು ಕೂಡ ಆಚರಿಸ್ತೇವೆ ಹೇಳಿಕೊಂಡು ಸರ್ವರಿಗೂ ಕೂಡ ಈದ್ ಉಲ್ ಫಿತ್ರ್ ಹಬ್ಬದ, ಯುಗಾದಿ ಹಬ್ಬದ, ಈಸ್ಟರ್ ಹಬ್ಬ ಶುಭಾಶಯ ಸಲ್ಲಿಸ್ತೇನೆ. ಬಹುಶಃ ಇವತ್ತು ನನ್ನ ಕ್ಷೇತ್ರ ಜನಸಾಮಾನ್ಯರು ಇನ್ನಿತ ಎಲ್ಲರೂ ಬಹುಶಃ ಅವ್ರ ವಿಷಯದ ಪ್ರಯತ್ನ ಇನ್ನಿತೆಲ್ಲದು ಆಶ್ರಮ ಮುಖಾಂತರ ರಾಜ್ಯದ ಇವತ್ತು ಅತ್ಯಂತ ದೊಡ್ಡ ಸ್ಥಾನವಾದ ಒಂದು ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಅದರ ನಂತರ ನಾನು ಪ್ರಪ್ರಥಮವಾದ ಈದ್ ಉಲ್ ಫಿತರ್ ಹಬ್ಬ. ಅದು ನನಗೆ ನಾನು ಹಿಂದೆ ಯಾವಾಗ ನಾನು ಶಾಸಕನಾಗಿ ಶಾಸಕ ಅಲ್ಲದಿಂದ ಸಂದರ್ಭದಲ್ಲಿ ಯಾವೊಂದು ಪಾವಿತ್ರ್ಯತೆಯಿಂದ ಮತ್ತು ಪ್ರೀತಿಪೂರ್ವಕವಾಗಿ ಈದ್ ಉಲ್ ಫಿತರ್ ಹಬ್ಬವನ್ನು ನಾನು ಆಚರಿಸಿದ್ದೇನೆ, ಅದೇ ರೀತಿ ಇದೇ ಈಗಲೂ ಕೂಡ ಈದ್ ಉಲ್ ಫಿತರ್ ಹಬ್ಬವನ್ನು ಆಚರಿಸಿದ್ದೇನೆ. ಸಂವಿಧಾನಬದ್ಧವಾದ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಳ್ಳುವ ಯು ಟಿ ಖಾದರ್ ಬೇರೆ, Ullala ಕ್ಷೇತ್ರದ ಜನರ ಮಧ್ಯೆ ಅಂದ್ರೆ ಯು ಟಿ ಖಾದರೇ ಬೇರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಎಲ್ಲರಿಗೂ ಈದ್ ಉಲ್ ಫಿತರ್ನ ಶುಭಾಶಯಗಳು. ಸರ್ವಶಕ್ತನಾದ ಅಲ್ಲಾಹುವಿನ ಆಜ್ಞೆ ಪ್ರಕಾರ ಪವಿತ್ರವಾದ ಇಸ್ಲಾಂ ಧರ್ಮದ ಕಡ್ಡಾಯ ಕರ್ಮವಾದ ಉಪವಾಸ ವ್ರತವನ್ನು ಜಗತ್ತಿನಾದ್ಯಂತ ಎಲ್ಲ ಮುಸಲ್ಮಾನರು ಒಂದು ತಿಂಗಳು ಉಪವಾಸವನ್ನು ಆಚರಿಸಿಕೊಂಡು ಸ್ಪೆಷಲ್ ಆಗಿ ಹೇಳುವುದೇನೆಂದರೆ, karnataka ರಾಜ್ಯದ ಈ ಸುಡು ಬಿಸಿಲಲ್ಲಿ ಕೂಡ ಎಲ್ಲ ಮುಸಲ್ಮಾನರು ಆ ಬಿಸಿಲನ್ನು ಲೆಕ್ಕಿಸದೆ ಮೂವತ್ತು ದಿವಸ ಉಪವಾಸವನ್ನು ಆಚರಿಸಿದರು. ಈ ಉಪವಾಸದ ಸಂತೋಷದ ಕೊನೆಯ ದಿವಸವಾಗಿದೆ ಇಂದು ಈದ್ ಉಲ್ ಫಿತರ್ ಹಬ್ಬ. ಈದ್ ಉಲ್ ಫಿತರ್ ಹಬ್ಬವೂ ಕೂಡ ಆಚರಿಸುವಾಗ ಅಲ್ಲಾಹುವಿನ ಆಜ್ಞೆ ಪ್ರಕಾರ ಪ್ರತಿಯೊಬ್ಬ ಮುಸಲ್ಮಾನನು ತನ್ನ ನೆರೆಕೆರೆಯವನಿಗೆ, ಬಡವರಿಗೆ ಒಂದು ಮುದ್ದು ಅಂದರೆ ಮೂರು ಕೆ ಜಿ ಅಕ್ಕಿಯನ್ನು ಅಕ್ಕಿಯನ್ನು ದಾನವಾಗಿ ನೀಡಿಕೊಂಡು ಇಂದು ಈದ್ ಫಿತರನ್ನು ಆಚರಿಸ್ತಾ ಇದ್ದಾನೆ. ಇದು ಪವಿತ್ರವಾದ ಇಸ್ಲಾಂ ಧರ್ಮದ ಸಂದೇಶವಾಗಿದೆ. ಪವಿತ್ರವಾದ ಇಸ್ಲಾಂ ಧರ್ಮವು ಎಲ್ಲ ಜನರಿಗೂ ಮಾನವ ಕುಲಕ್ಕೂ ಸಂದೇಶ ಹೇಳುವುದು ಒಂದೇ, ಶಾಂತಿ ಸೌಹಾರ್ದತೆಯಿಂದ ನೀವು ಜೀವಿಸಿರಿ ಎಂದು. ಈ ಸಲದ ಈದ್ ಉಲ್ ಫಿತರ್ ಹಬ್ಬವು ನಮ್ಮ ನಾಡಿನಾದ್ಯಂತ, ರಾಜ್ಯದಾದ್ಯಂತ, ದೇಶಾದ್ಯಂತ ಶಾಂತಿ ನೆಲೆಸಲಿ ಹಾಗೂ ಅದೇ ರೀತಿ ಜಗತ್ತಿನಲ್ಲಿ ಪ್ಯಾಲೆಸ್ತೀನ್ ಎಂಬ ಗಾಜಾ ಎಂಬ ಪ್ರದೇಶದಲ್ಲಿರುವ ಇಂದು ನಡೆಯುವ ದೌರ್ಜನ್ಯ ಕೊನೆಗೊಳ್ಳಲಿ, ನಿಲ್ಲಲಿ, ಆ ಜನತೆಗೆ ಶಾಂತಿ ಲಭಿಸಲಿ ಎಂದು ಹಾರೈಸುತ್ತಾ, ಜಗತ್ತಿನಾದ್ಯಂತ ಶಾಂತಿ ನೆಲೆಯಲಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸಿದೆ. ಇನ್ನೊಮ್ಮೆ Ullala ಜಮಾತಿಗೂ ಸರ್ವ ಜನರಿಗೂ ಈದ್ ಉಲ್ ಫಿತರ್ನ ಶುಭಾಶಯಗಳು. ಅದೇ ರೀತಿ ಸಹೋದರ ಮದರಿಗೂ ಯುಗಾದಿಯ ಹಾಗೂ ಈಸ್ಟರ್ ಹಬ್ಬದ ಕೂಡ ಶುಭಾಶಯಗಳು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.
ಸುಮಾರು ಸಾವಿರದ ನಾಲ್ನೂರ ಐವತ್ತು ವರ್ಷಗಳ ಹಿಂದೆ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಲ್ರವರು ಅಂತ್ಯ ದಿನದ ತನಕ ಬರುವ ತನ್ನ ಅನುಯಾಯಿಗಳಿಗೆ ಹೇಳಿದಂತಹ ಒಂದು ವಚನ ಆಗಿರುತ್ತದೆ. ಲಿಸ್ಸಾಯಿಮಿ ಫರ್ಹತಾನ್ ಫರ್ಹತುನ್ ಇಂದ ಫಿತರಿಹಿ ವ ಫರ್ಹತುನ್ ಇಂದ ಲಿಕಾ ರಬ್ಬಿಹಿ. ನನ್ನ ಅನುಯಾಯಿಗಳು ಅಲ್ಲಾಹನ ಭಯಭಕ್ತಿಯೊಂದಿಗೆ ಏನು ಒಂದು ತಿಂಗಳು ರಂಜಾನ್ನಲ್ಲಿ ಉಪವಾಸವನ್ನು ಆಚರಿಸುತ್ತಾರೋ ಆ ಉಪವಾಸಿಗನಿಗೆ ಎರಡು ಸಂತೋಷಗಳಿವೆ. ಒಂದು, ಉಪವಾಸ ತೆರೆಯುವಾಗ ಸಾಯಂಕಾಲದ ಇಫ್ತಾರ್ನಲ್ಲಿ ಸಿಗುವ ಸಂತೋಷ, ಅದು ಈ ಭೂಲೋಕದಲ್ಲಾದರೆ, ಎರಡನೆಯ ಸಂತೋಷ ನಾಳೆ ಪರಲೋಕದಲ್ಲಿ ಸಾಕ್ಷಾತ್ ದೈವ ಅಲ್ಲಾಹನನ್ನು ಕಾಣುವಂತಹ ಸುಸಂದರ್ಭ. ಒಂದು ಸಂತೋಷವನ್ನು ಜಗತ್ತಿನಾದ್ಯಂತ ಮುಸಲ್ಮಾನರು ಈಗ ತಾನೇ ಮೂವತ್ತು ದಿನಗಳಿಂದ ಆ ಸಂತೋಷವನ್ನು, ಆಹ್ಲಾದವನ್ನು ಪಡೆದರು. ಎರಡನೆಯ ಸಂತೋಷವನ್ನು ನಾಳೆ ಪರಲೋಕದಲ್ಲಿ ನಮಗೆಲ್ಲರಿಗೂ ಪಡೆಯಲಿಕ್ಕೆ ಅಲ್ಲಾಹನು ಅನುಗ್ರಹಿಸಲಿ ಅಂತ ಹೇಳುತ್ತಾ, ನಾಡಿನಾದ್ಯಂತ ಆಚರಿಸುತ್ತಿರುವ ಈ ರಂಜಾನ್ ಹಬ್ಬ, ಈದುಲ್ ಫಿತ್ರ್ ಹಬ್ಬ ನಾಡಿನಾದ್ಯಂತ ಇರುವ ಸರ್ವ ಬಾಂಧವರಿಗೂ, ಹಿಂದೂ, ಕ್ರೈಸ್ತ, ಮುಸಲ್ಮಾನ ಬಾಂಧವರಿಗೂ ಸುಖ ಶಾಂತಿಯನ್ನು ನೀಡಲಿ ಅಂತ ಹಾರೈಸುತ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ.
ಪೊಲೀಸ್ ಕಮಿಷನರ್ ವಿಕ್ರಮ್ ಅಗರ್ವಾಲ್, ದರ್ಗಾ ಸಮಿತಿಯ ಸೈಯಬುದ್ದೀನ್ ಸಕಾಫಿ, ನಹೀಂ ಮುಕ್ಕಚ್ಚೇರಿ, ಫಾರೂಕ್ ಮುಂತಾದವರು ಹಾಜರಿದ್ದರು. Anugraha training college Mudipu, admission open. ತಾಂತ್ರಿಕ, ವೃತ್ತಿಪರ ಹಾಗೂ ಉದ್ಯೋಗ ಆಧಾರಿತ ತರಬೇತಿಗಳ ಶಿಕ್ಷಣ ಸಂಸ್ಥೆ. A C and refrigerator mechanical, automobile mechanical, computer application courses, teachers training, fashion designing. Mudipu ಜಂಕ್ಷನ್ನಲ್ಲಿ ಪ್ರಥಮ ಬಾರಿಗೆ ಎಸ್ ಕೆ ಟವರ್ ಮುಡಿಪು ಇಲ್ಲಿ ಆರಂಭಗೊಂಡಿದೆ. ಅನುಗ್ರಹ ಟ್ರೈನಿಂಗ್ ಕಾಲೇಜು ದಾಖಲಾತಿ ಆರಂಭಗೊಂಡಿದೆ. ಇಲ್ಲಿ ಅನುಗ್ರಹ ಜನಸೇವಾ ಕೇಂದ್ರ ಕೂಡ ಇದೆ. ಅಂಗವಿಕಲರ ಬಸ್ ಪಾಸ್, ವಿಧವಾ ವೇತನ ಯೋಜನೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಸೇವೆಗಳು, ವಾಸಸ್ಥಳ ಪ್ರಮಾಣ ಪತ್ರ, R T C print, PAN card ಸೇವೆಗಳು, ಬಿಡಿ ಅಥವಾ ಇನ್ನಿತರ ಕಂಪನಿಗಳ ಪಿಎಫ್ ಸೇವೆಗಳು, ಜೆಇ, ಸಿಇಟಿ, ನೀಟ್ ಇನ್ನಿತರ ಸ್ಪರ್ಧಾ ಪರೀಕ್ಷೆಗಳ ಆನ್ಲೈನ್ ಅರ್ಜಿಗಳು, ಟಿಕೆಟ್, ರೈಲ್ವೆ ಟಿಕೆಟ್, ವಿಮಾನ ಟಿಕೆಟ್, ಸರ್ಕಾರಿ ಪ್ರಮಾಣ ಪತ್ರದ ಕಂಪ್ಯೂಟರ್ ಕೋರ್ಸುಗಳು. ಅನುಗ್ರಹ ಜನಸೇವಾ ಕೇಂದ್ರ, ಮುಡಿಪು.